ಜೋಳ ಖರೀದಿಯಲ್ಲಿ ದಲ್ಲಾಳಿಗಳ ಹಾವಳಿ, ರೈತ ಸಂಘ ಆಕ್ರೋಶ. ಜೋಳ ಖರೀದಿಗೆ ಹೆಸರು ನೋಂದಣಿ ಪ್ರಕ್ರಿಯೆ ಆರಂಭವಾಗ್ತಾ ಇದ್ದಂತೆಯೇ ನೈಜ ರೈತರ ಜೋಳ ಬಿಟ್ಟು ದಲ್ಲಾಳಿಗಳ ಜೋಳಕ್ಕೆ ನೋಂದಣಿ ಮಾಡಲಾಗ್ತಾ ಇದೆ ಎಂಬ ಗಂಭೀರ ಆರೋಪಗಳು ಕೇಳಿಬರ್ತಾ ಇದೆ. ಈ ಹಿನ್ನೆಲೆ ರೈತ ಸಂಘದ ಪದಾಧಿಕಾರಿಗಳು ತಹಸೀಲ್ದಾರ್ ಜೂಗಲ ಮಂಜುನಾಯ್ಕರ್ ಅವರನ್ನ ಭೇಟಿ ಮಾಡಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರೈತ ಸಂಘದ ಜಿಲ್ಲಾಧ್ಯಕ್ಷ ಬಿವಿ ಗೌಡ ಮಾತನಾಡಿ, ಜನವರಿ 14ರಿಂದ ಜೋಳ ಖರೀದಿಗೆ ಹೆಸರು ನೋಂದಣಿ ಪ್ರಕ್ರಿಯೆ ಆರಂಭವಾಗಿದ್ದು, ಎಮ್ಮಿಗನೂರು ಗ್ರಾಮದಲ್ಲಿ 7-8 ಮಂದಿ ದಲ್ಲಾಳಿಗಳು ಅಧಿಕಾರಿಗಳ ಸಹಕಾರದಿಂದ ಪಹಣಿ ದಾಖಲೆಗಳನ್ನು ತಿದ್ದುಪಡಿ ಮಾಡಿಕೊಂಡು ಜೋಳ ಖರೀದಿಗೆ ಹೆಸರು ನೋಂದಾಯಿಸಿದ್ದಾರೆ ಎಂದು ಆರೋಪಿಸಿದರು. ಇದರಿಂದ ನಿಜವಾಗಿ ಜೋಳ ಬೆಳೆದ ರೈತರಿಗೆ ಭಾರೀ ಅನ್ಯಾಯವಾಗ್ತಾ ಇದೆ ಎಂದಿದ್ದಾರೆ. ಯೋಜನೆ ಅಡಿ ರೈತರಿಂದ ಕಡಿಮೆ ಬೆಲೆಗೆ ಜೋಳ ಖರೀದಿಸಿದ ದಲ್ಲಾಳಿಗಳು ಅದೇ ಜೋಳವನ್ನ ಈಗ ಸರ್ಕಾರಕ್ಕೆ ಮರು ಮಾರಾಟ ಮಾಡ್ತಾ ಇದ್ದಾರೆ ಎಂಬುದು ಗಂಭೀರ ವಿಚಾರವಾಗಿದ್ದು, ಈ ಅಕ್ರಮವನ್ನ ಕೂಡಲೇ ತಡೆ ಹಿಡಿಯಬೇಕು ಅಂತ ಆಗ್ರಹಿಸಿದರು. ರೈತ ಸಂಘದ ತಾಲೂಕು ಅಧ್ಯಕ್ಷ ವೀರೇಶ್ ಮಾತನಾಡಿ, ಬಡ ರೈತರಿಗೆ ಅನುಕೂಲವಾಗಲಿ ಎಂಬ ಉದ್ದೇಶದಿಂದಾಗಿ ಸಂಘದ ಪದಾಧಿಕಾರಿಗಳು ಶ್ರಮಿಸಿ ಜೋಳ ಖರೀದಿ ಕೇಂದ್ರವನ್ನು ಆರಂಭಿಸಿದ್ದಾರೆ. ಆದರೆ ದಲ್ಲಾಳಿಗಳು ಪಹಣಿ ದಾಖಲೆಗಳನ್ನು ಸಂಗ್ರಹಿಸಿ ಭತ್ತ ಬೆಳೆಸಿರುವ ಜಮೀನನ್ನ ಜೋಳ ಬೆಳೆ ಅಂತ ತಿದ್ದುಪಡಿ ಮಾಡಿಸಿಕೊಂಡು ಜೋಳ ಮಾರಾಟ ಮಾಡ್ತಾ ಇದ್ದಾರೆ. ಇದರಿಂದ ನೈಜ ರೈತರು ವಂಚಿತರಾಗ್ತಾ ಇದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ರೈತ ಮುಖಂಡರು ಆದ ಕೆ ರಾಮಣ್ಣ, ರಂಗಪ್ಪ, ಮುರಾರಿ, ನಾಗರಾಜ್, ತಿಮ್ಮಪ್ಪ, ಜಡೇಪ್ಪ, ಬಾರ್ಕೇರ್ ರಾಜ ಸೇರಿ ರೈತ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಮಾನ್ಯ ತಹಸೀಲ್ದಾರ್ ಅವರನ್ನು ಭೇಟಿಯಾಗಿ ಹಲವಾರು ವಿಷಯಗಳನ್ನ ಚರ್ಚೆ ಮಾಡಿದ್ವಿ. ರೈತರಿಗೆ ಜೋಳ ಖರೀದಿ ಕೇಂದ್ರ ತೆಗಿಬೇಕಂತ ಸರ್ಕಾರಕ್ಕೆ ರೈತ ಸಂಘದಿಂದ ಭಾಳ ಒತ್ತಾಯ ಮಾಡಿದ್ವಿ. ಅದೇ ರೀತಿ ಸರ್ಕಾರ ಕೂಡ ಸ್ಪಂದನೆ ಮಾಡ್ತು. ಜೊತೆಗೆ ಎಕರೆಗೆ 15 ಕ್ವಿಂಟಲ್ ಖರೀದಿ ಆಗ್ಬೇಕಂತ ಕೂಡ ಒಂದು ಆದೇಶ ಮಾಡ್ತು. ನೋಂದಣಿ ಪ್ರಕ್ರಿಯೆ ಕೂಡ ಇವತ್ತಿಂದ ಆರಂಭ ಆಗಿದೆ. ನಾವು ಕಳೆದ 2-3 ತಿಂಗಳಿಂದ ಒಂದು ವಿಚಾರಕ್ಕೆ ಒದ್ದಾಡಿದ್ವಿ. ನಮ್ಮ ಭಾಗದಲ್ಲಿ ಎಸ್ಪೆಷಲಿ ಎಮ್ಮಿಗನೂರು ಭಾಗದಲ್ಲಿ ಮುಂಗಾರು ಹಿಂಗಾರು ವಿಚಾರವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದ್ವಿ, ಮತ್ತು JD ಅವ್ರ ಗಮನಕ್ಕೆ ತಗೊಂಬಂದ್ವಿ. ಆಮೇಲೆ ರಾಜಕೀಯ ಧುರೀಣರ ಹತ್ರ ಕೂಡ MLA ಅವ್ರ ಗಮನಕ್ಕೆ, ಎಲ್ಲರ ಹತ್ರ ಗಮನಕ್ಕೆ ತಂದಮೇಲೆ ಅದು ಮುಂಗಾರು ಇರೋದು ಹಿಂಗಾರು ಆಗ್ಬೇಕಂತೇಳಿ ಆಯಿತು. ಪಾಣಿ ಎಲ್ಲ ಬದಲಾವಣೆ ಆಗಿ ಬಂತು. ಈಗ ನಮಗೆ ಪ್ರಸ್ತುತವಾಗಿ ಒಂದು ದೊಡ್ಡ ಒಂದು ಸಮಸ್ಯೆ ಕಾಡ್ತಾ ಇರ್ತಕ್ಕಂಥದ್ದು ಏನಂದರೆ, ಯಾರು ಮೂಲ ಜೋಳ ಬೆಳೆದಿದ್ದಾರೆ ರೈತರು, ಅವರು ಜೋಳ ಖರೀದಿ ಆಗಬೇಕು. ಇಲ್ಲಿ ಪಾಣಿ ಒಳಗೆ ಏನೋ ಬರ್ತಾ ಇದಾವ, ಕೆಲವೊಬ್ರದ್ದು ಬೆಳೆದಿರೋದು ಭತ್ತ ಜೋಳ ಅಂತ ಕನ್ವರ್ಟ್ ಮಾಡ್ಕೊಂಡು ಖರೀದಿ ಕೇಂದ್ರದಲ್ಲಿ ನೋಂದಣಿ ಮಾಡಿಸ್ಲಿಕ್ಕೆ ಭಾಳಷ್ಟು ಜನ ಬರ್ತಾರೆ. ಈ ಪಾಣಿಯಲ್ಲಿ ಹೆಂಗೆ ಭತ್ತ ಇರೋದು ಜೋಳ ಆಗ್ತು, ಜೋಳ ಇರೋದು ಭತ್ತ ಹೆಂಗೆ ವ್ಯತ್ಯಾಸ ಆದವು ಅಂತ ಅಗ್ರಿಕಲ್ಚರ್ ಆಫೀಸರಿಗೆ ಕೇಳಿದ್ರೆ, ಇಲ್ಲ ಅವರು ಸರ್ವೆ ಮಾಡಿದವ್ರು ಮಾಡಿರ್ತಾರೆ, ಆಮೇಲೆ VA ಮೇಲೆ ಅವ್ರು ಹೇಳೋದು. ಮತ್ತು ತಹಸೀಲ್ದಾರ್ ಗಮನಕ್ಕೆ ತಗೊಂಬಂದ್ವಿ, ಇಂತಿಂತಲ್ಲಿ ಹಿಂಗಾಗಿದೆ ಸರ್, ಅದ್ರ ತಕ್ಕಂತೆ ತಾವು ಕೂಡಲೇ ಕ್ರಮ ಜರುಗಿಸ್ಬೇಕಂದ್ವಿ. ಈಗ ಪ್ರಸ್ತುತ ಬೆಳಗ್ಗೆ ನಿನ್ನೆಯಿಂದ ಎಮ್ಮಿಗನೂರು ಗ್ರಾಮದ ವಲಯದಲ್ಲಿ ಭಾಳ ಒಂದು ದೊಡ್ಡ ಚರ್ಚೆನೇ ಆಗ್ತಾ ಇದೆ. ಏನು ಚರ್ಚೆ ಆಗ್ತಾ ಇದೆ ಅಂದರೆ, ಪಾಣಿಗಳು 4 ಎಕರೆ ಬೆಳೆದ ಜೋಳ ರೈತ ಸುಮಾರು 300 ಎಕರೆ ನೋಂದಣಿ ಮಾಡ್ಕೊಂಡಾನ, ಯಾವ ರೀತಿ ಅದು ಇವೆಲ್ಲ ಅಂತೇಳಿ ಎಮ್ಮಿನೂರು ಗ್ರಾಮದಲ್ಲಿ ಇವತ್ತು ಗ್ರಾಮದಿಂದ ಭಾಳಷ್ಟು ರೈತರು ಬಂದಿದ್ದಾರೆ. ವೀರೇಶ್ ಮಾತಾಡು.
ಖರೀದಿ ಕೇಂದ್ರ ನೋಂದಣಿ ಇವತ್ತು 8 ಗಂಟೆಯಿಂದ ಪ್ರಾರಂಭವಾಗಿದ್ದು, ಮೊದಲನೇದಾಗಿ ಎಮ್ಮಿಗನೂರಿನ ಎಲ್ಲ ರೈತ ಬಾಂಧವರು ಹೋದ ಸಲ ಏನು ಖರೀದಿ ಕೇಂದ್ರಕ್ಕೆ ಜೋಳ ಹಾಕಿದ್ರು, ಈ ಸಲ ಎಲ್ಲರೂ ರೈತರು ಇಳುವರಿ ಚೆನ್ನಾಗಿ ಬಂದಿದೆ, ಒಳ್ಳೆ ಈಲ್ಡ್ ಬಂದಿದೆ, ರೈತರು ಒಳ್ಳೆ ಖುಷಿ ಇರೋ ಸಂದರ್ಭದಲ್ಲಿ ಈ ಒಂದು ದಲ್ಲಾಳಿಗಳ ಉಪಟಳ ನಮ್ಮನ್ನ ರೈತರನ್ನ ಚಿಂತೆಗೀಡು ಮಾಡುತ್ತೆ. ಇದು ಯಾವ ರೀತಿ ಅಂದ್ರೆ ದೇವರು ವರ ಕೊಟ್ಟ ಪೂಜಾರಿ ವರ ಕೊಡ್ಲಿಲ್ಲ ಅನ್ನೋ ಒಂದು ದುಸ್ಥಿತಿ ಈಗ ನಮ್ಮ ಎಮ್ಮಿನೂರು ಗ್ರಾಮದ ರೈತರಲ್ಲಿ ಮನೆ ಮಾಡಿದೆ. ಸನ್ಮಾನ್ಯ MLA sir Ganesh sir ಅವರು ಈ ಒಂದು ಕೃಷಿ ಕೇಂದ್ರ ತೆರೀಲಿಕ್ಕೆ, ನೋಂದಣಿ ಪ್ರಕ್ರಿಯೆ ಆರಂಭವಾಗಲಿಕ್ಕೆ ಅವರು ನಾವು ಹೋದಾಗೆಲ್ಲ ಕೇಳ್ತಿದ್ವಿ, ಅವರು ನಮ್ಮ ಮನವಿಗೆ ಸ್ಪಂದಿಸಿ ಅತಿ ಶೀಘ್ರವಾಗಿ ಅವರು ನೋಂದಣಿ ಕಾರ್ಯ ಆರಂಭ ಮಾಡೋಕ್ಕೆ ಒಂದು ಒಳ್ಳೆ ಅವಕಾಶ ಮಾಡಿಕೊಟ್ರು.
ಮನೆ ಸ್ಪಂದನೆ ಆರಂಭ ಮಾಡಿ
ಆಮೇಲೆ 15 ಕ್ವಿಂಟಲ್ ಏನು ಜೋಳ ಈಗ ನೋಂದಣಿ ಆಗಿದ್ದು ಇಳುವರಿ ಜಾಸ್ತಿ ಐತೆ ರೈತರು. ಈ ಸಲ 15 ಕ್ವಿಂಟಲ್ಗೆ ಆದ್ರೆ ಭಾಳಷ್ಟು ಜೋಳ ಉಳಿತಾವ, ಅಷ್ಟು ಜೋಳ ಮಾರ್ಕೊಳಕ್ ಆಗೋದಿಲ್ಲ ಅಂತೇಳಿ 20 ಕ್ವಿಂಟಲ್ ಮಾಡ್ತೀರಿ ಸರ್ ಅಂತೇಳಿ ನಮ್ಮ ಮೊನ್ನೆ ಮನವಿ ಮಾಡೀವಿ. ಅವರು ಕೂಡ ನಾವು ಮಿನಿಸ್ಟರ್ ಹತ್ರ ಮಾತಾಡಿ, ಆಹಾರ ನಾಗರಿಕ ಸಚಿವರ ಹತ್ರ ಮಾತಾಡಿ, ನಾವು ಅದನ್ನು ಕೂಡ ಕ್ಲಿಯರ್ ಮಾಡಿ ಒಂದು ರೈತರಿಗೆ ಒಳ್ಳೇದು ಮಾಡೋಣ ಅಂತೇಳಿ ಅವರು ಕೂಡ ಶತ ಪ್ರಯತ್ನ ಮಾಡಿ ಅವರು ಒಂದು ಒಳ್ಳೆ ಉದ್ದೇಶಕ್ಕೆ ನಮಗೆ ರೈತರ ಪರವಾಗಿ ಇದ್ದಾರ. ರೈತರ ಹೆಗಲ ಮೇಲೆ ಸದಾ ನಮ್ಮ ಒಂದು ದೃಷ್ಟಿಯಾಗ ಅವರು ಬೆಂಬಲಕ್ಕೆ ನಿಂತಾರ. ಈ ಒಂದು ವಿಚಾರದಲ್ಲಿ ಇದನ್ನ ದುರ್ಬಳಕೆ ಮಾಡ್ಕೊಳ್ತಕ್ಕಂಥ ವ್ಯಕ್ತಿಗಳು ಜಾಸ್ತಿ ಆಗ್ಯಾರ. ಯಾರು ದುರ್ಬಳಕೆ ಮಾಡ್ಕೊಂತಾರಂದ್ರೆ, ಯಾವತ್ತೊಬ್ಬತ್ತ ಒಂದು 4 ಎಕರೆ ತೋರಿಕೆಗೆ ಒಂದು 4 ಎಕರೆ ಜೋಳ ಹಾಕ್ಯಾನ, ಆತ ಒಂದು 200-300 ಎಕರೆ ಪಾಣಿಗಳು ಸಂಗ್ರಹಣೆ ಮಾಡಿ ಈ ರೈತರಿಗೆ ಮಂಕು ಬೂದಿ ಎರಚೋದಲ್ಲದೆ ಸರ್ಕಾರಕ್ಕೂ ಒಂದು ದೊಡ್ಡ ಮಂಕು ಬೂದಿ ಎರಚುವಂತ ಪ್ರಯತ್ನದಲ್ಲಿ ಇದ್ದಾರೆ. ಅವರು ನಿನ್ನೆ ರಾತ್ರಿ ಅವರು ಮೆಸೇಜ್ ಹೆಂಗ್ ತಿಳಿತೆ ಗೊತ್ತಿಲ್ಲ, ಅವ್ರಿಗೆ ಸಂದೇಶ ಯಾರು ರವಾನಿಸಿದ್ರೋ ಗೊತ್ತಿಲ್ಲ. ರಾತ್ರಿ ರಾತ್ರಿ ಅವರು ಆಫೀಸ್ ಹತ್ರ ಜಮಾವಣೆ ಮಾಡಿ ನೋಂದಣಿ ಕೇಂದ್ರಕ್ಕೆ ರಾತ್ರಿನೇ ಕೂತ್ಕೊಂಡ್ಬಿಟ್ಟಾರ.
ನೋಂದಣಿ ಕೇಂದ್ರ.
ಯಾರೋ ಈ ವ್ಯವಹಾರ ಮಾಡಾರೆ, 3.75% ವ್ಯವಹಾರ ಮಾಡ್ಯಾರ, ರೈತರು ಯಾರಿಲ್ಲ. ಇವತ್ತು ಬೆಳಿಗ್ಗೆ ನೋಂದಣಿ ಕಾರ್ಯ ಪ್ರಕ್ರಿಯೆ ಪ್ರಾರಂಭ ಆಗೈತೆ. ಆ ಒಂದು ಪ್ರಕ್ರಿಯೆ ಪ್ರಾರಂಭ ಆಗೋದಕ್ಕಿಂತ ಮುಂಚೆನೆ ಅವರೆಲ್ಲ ಫಸ್ಟ್ ಅವರೇ ರೈತರಿಗಿಂತ ಮೊದಲೇ ಅವರೇ ಜೋಳ ಭತ್ತ ಇದ್ದಿದ್ದನ್ನ ಜೋಳ ಅಂತ ಮಾಡಿಸ್ಕೊಂಡು ಕೆಲವೊಬ್ಬ ಅಧಿಕಾರಿಗಳ ಜೊತೆ ಇನ್ವಾಲ್ವ್ ಆಗಿ ಅದು ಇದು ಸಮಥಿಂಗ್ ಅಂತ ಏನೋ ಮಾತಾಡ್ಕೊಂಡು ಆ ಪಾಣಿಗಳನ್ನ ಕನ್ವರ್ಷನ್ ಮಾಡ್ಕೊಂಡು ಈ ಒಂದು ದೊಡ್ಡ ಆಘಾತಕಾರಿ ಒಂದು ಘಟನೆಯನ್ನ ಸೃಷ್ಟಿ ಮಾಡಕತ್ತಾರ ಈ ರೈತರ ವಿಚಾರದಲ್ಲಿ. ಆ ಒಂದು ದೃಷ್ಟಿಯಿಂದ ನಾವು ಕಾರ್ಯೋನ್ಮುಖರಾಗಿ ರೈತ ಸಂಘದವರು ಮಾನ್ಯ ತಹಶೀಲ್ದಾರ್ ಸಾಹೇಬ್ರ ಹತ್ರ ಬಂದು ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಆಮೇಲೆ AO sir ಹತ್ರ ಮಾತಾಡಿದ್ದೀವಿ, ಊರಲ್ಲಿ ಆತ ಯಾರು VS sir ಹತ್ರ ಅವರು ಮಾಹಿತಿ ಕೇಳಿದ್ವಿ. ಅವರು ಇದ್ರ ಬಗ್ಗೆ ಇಲ್ಲ ಅದು ಹಂಗಾಗಿರ್ತಾವ ಹಿಂಗಾಗಿರ್ತಾವ, ಏನೋ ಕೆಲವು ಕೆಲವು ಮಾಡಿವಿ ಅಂತಂದು ಹೇಳ್ಬಿಟ್ರು ಅವರು. ಆ ಒಂದು ವಿಚಾರವಾಗಿ ನಾವು ಇಲ್ಲಿ ಬಂದು ಆ ಒಂದು ಲೀಸ್ಟ್ ತೆಗೆಸಿ ನಾವೇ ಈ ಒಂದು ಪ್ರಕ್ರಿಯೆಯಲ್ಲಿ ನಾವೇ ಪಾಲ್ಗೊಂಡು ನಾವೇ ಹೋಗಿ ಈ ಸಾರಿಗೆ ತೋರಿಸೋ ಒಂದು ಉದ್ದೇಶ ಇಟ್ಕೊಂಡು ಇಲ್ಲಿವರೆಗೆ ಬಂದ್ವಿ. ಈ ಒಂದು ಉದ್ದೇಶ ಇಲ್ಲಿ ಈ ಮೂಲಕ ನಾವು ಮಾಧ್ಯಮದವ್ರಿಗೆ ತಿಳಿಸೋದೇನೆಂದ್ರೆ, ಇದು ಉಳ್ಳವರಿಗೆ ಮಾತ್ರ ಈ ಖರೀದಿ ಕೇಂದ್ರ ಬಳಸ್ಕೊಳಕತ್ತಾರ. ಖರೀದಿ ಕೇಂದ್ರ ಬಳಸ್ಕೊಳಕ ರೈತರು ಒಂದು 25% ಇದ್ರೆ 75% ಅವ್ರದ್ದೇ ಹಾವಳಿ ಜಾಸ್ತಿ ಆಗಿದೆ.
ವ್ಯಾಪಾರೀಕರಣ ಆಗ್ಬಿಡ
ಎಲ್ಲ ಕಡೆ ಇದೇ ರೀತಿ ಗಲಾಟೆಯಾಗಿ ಖರೀದಿ ಕೇಂದ್ರಗಳು ಮುಚ್ಚೋ ಒಂದು ಪರಿಸ್ಥಿತಿ ಅದಾವ. ಆ ಒಂದು ಪ್ರಕ್ರಿಯೆ ಆಗಬಾರ್ದು. ರೈತರಿಗೆ ಒಳ್ಳೇದಾಗಬೇಕು, ಬಡ ರೈತರು ಉದ್ಧಾರ ಆಗ್ಬೇಕು, ಬಡ ರೈತರು ಬೆಳಿಬೇಕು, ಬಡ ರೈತರು ಸಮಾಜಮುಖಿಯಾಗಿ ಒಂದು ಒಳ್ಳೆಯ ಒಂದು ಕಾರ್ಯಗಳನ್ನ ಮಾಡುವಂಥ ಶಕ್ತಿ ಆ ದೇವ್ರು ಕೊಡಬೇಕು. ಆ ಒಂದು ಉದ್ದೇಶದಿಂದ ಈ ಖರೀದಿ ಕೇಂದ್ರ ಅಪ್ಪಟ ರೈತರಿಗೆ ನ್ಯಾಯಯುತವಾಗಿ ನಡಿಬೇಕಂತೇಳಿ ಈ ಮೂಲಕ ನಾನು ಮಾಧ್ಯಮದವರಿಗೆ ತಿಳ್ಸಕ್ಕೆ ಇಚ್ಛೆ ಪಡ್ತೀನಿ.
ನ್ಯಾಯಯುತವಾಗಿ ಆಗ್ಬೇಕು.